ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಕರ್ನಾಟಕ ರಾಜ್ಯ ಸರ್ಕಾರದಿಂದ ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಅಥ್ಲೆಟಿಕ್ಸ್ನಲ್ಲಿ ನನ್ನ ಗಂಗಾವತಿ ತಾಲೂಕಿನ ಲಿಟಲ್ ಆರ್ಟ್ಸ್ ಶಾಲೆಯ ಮಗು, 14 ವರ್ಷದ ಒಳಗಿನ ಮಗು, ಹರ್ಡಲ್ಸ್ ಅಲ್ಲಿ ಅಥವಾ ಅಡೆತಡೆ ಓಟದಲ್ಲಿ ದ್ವಿತೀಯ ಸ್ಥಾನ ತೆಗೆದುಕೊಂಡು ಬಂದು ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಗಂಗಾವತಿ ಕಾರ್ಯಾಲಯಕ್ಕೆ ಹೆಮ್ಮೆಯನ್ನು ತಂದಿದೆ, ಗಂಗಾವತಿಗೆ ಕೀರ್ತಿಯನ್ನು ತಂದಿದೆ. ಈ ಮಗುಗೆ ರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಚಿನ್ನದ ಪದಕ ಗಳಿಸಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಈ ಮಗು ಬೆಳಗಲಿ ಅಂತ ಹೇಳ್ಬಿಟ್ಟು ಅಭಿನಂದನೆ ಪೂರ್ವಕವಾಗಿ ನಾನು ಸರ್ಕಾರದ ವತಿಯಿಂದ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ವತಿಯಿಂದ ದೈಹಿಕ ಶಿಕ್ಷಣ ಪರಿವೀಕ್ಷಕಿಯಾಗಿ ಈ ಮೆಡಲ್ ಅನ್ನ ಈ ಮಗುಗೆ ಧರಿಸ್ತಾ ಇದ್ದೇನೆ. Hip hip! Hip hip!
Twinkle, twinkle, little star.
ಹಾಸನಿಂದ ಸರ್ ಒಂದು 3-4 ಸಾರಿ ಫೋನ್ ಮಾಡೋದು, ಸರ್ ನಾಳೆ ಮೆರವಣಿಗೆ ಮಾಡಿ ಕರ್ಕೊಂಡ್ ಬರ್ಬೇಕು ಸರ್ ರಾಕೇಶ್ಗೆ. ಸರಿ ಹಾಗೆ ಮಾಡೋಣ ತಗೊಳ್ಳಿ ಅಂತ 5 ನಿಮಿಷ ಮತ್ತೆ ಸರ್ ಗಾಡಿ ಬೇಕು ಸರ್, ಗಾಡಿ ಅವ್ನಿಗೆ ನಿಲ್ಸೆ ಗಾಡಿ ಬೇಕು ಸರ್, ಸರ್ ಪಟಾಕಿ ಬೇಕು ಸರ್. ಅವ್ರ ಡಿಮ್ಯಾಂಡ್ಸ್ಗಳು ನಾನು ಯಾವುದನ್ನು ನೆಗೆಟಿವ್ ಆಗಿ ತಗೊಳ್ಳಿಲ್ಲ. ಸರಿ ನೀವು ಏನ್ ಹೇಳ್ತೀರೋದು ಮಾಡ್ರಿ ಅಂತ ಹೇಳಿದ್ರು. ಎದಕ್ಕಂತ ಹೇಳಿದ್ರೆ ಇಲ್ಲಿ ಮೇನ್ ಆಗಿ ತರಬೇತಿಯನ್ನು ನೀಡ್ತಾ ಇದ್ದಾರೆ, ಅವರಿಗೆ ನಾವು ಪ್ರೋತ್ಸಾಹ ಮಾಡಿದ್ರೆ ಆಟೋಮೆಟಿಕ್ಲಿ ಅಚೀವ್ಮೆಂಟ್ ಆಗೋದಕ್ಕೆ ಸಾಧ್ಯತೆ ಇದೆ. 100% ಆಗಿ ನಮ್ಮ ಮಕ್ಕಳು ಅದನ್ನು ಮಾಡೇ ಮಾಡ್ತಾನೆ. ರಾಕೇಶ್ ಬಗ್ಗೆ ನನಗೆ ಬಹಳ ಕಾನ್ಫಿಡೆನ್ಸ್ ಇದೆ. 100% ನ್ಯಾಷನಲ್ಸ್ ಅಲ್ಲಿ ಡೆಫಿನೆಟ್ ಪ್ಲೇಸ್ ಮಾಡ್ತಾನೆ. ಗಂಗಾವತಿಯ ನಗರವನ್ನ ರಾಷ್ಟ್ರ ಮಟ್ಟಕ್ಕೆ ಬಿಂಬಿಸ್ತಾನೆ, ತೋರಿಸ್ತಾನೆ ಅಂತಕ್ಕಂಥ ಸಾಕಷ್ಟು ಆಸೆ ಇಟ್ಕೊಂಡಿದ್ದೀನಿ. ರಾಕೇಶ್, ನೀನು ಇವತ್ತಿಂದಾನೇ ನ್ಯಾಷನಲ್ಸ್ಗೆ ತಯಾರಿ ಮಾಡ್ಕೊಳ್ಬೇಕು, ನ್ಯಾಷನಲ್ಸ್ ಹೊಡಿಲೇಬೇಕು. ನೀನ್ ಬಹಳ ದೂರ ಇಲ್ಲ ನ್ಯಾಷನಲ್ ರೆಕಾರ್ಡ್ಗೆ. ಬೆಳಗ್ಗೆ ನಾನು ಹೇಳಿ ನಮ್ಮ ಮಕ್ಕಳಿಗೆಲ್ಲ, sir he completed in 11 seconds, but 10.72 seconds nationals ಇದೆ. Just 38, 28 seconds, 0.28 seconds ಅಷ್ಟನ್ನ ಅವನು ಕವರ್ ಮಾಡ್ಕೊಂಡಂದ್ರೆ 100% ಆಗಿ ಅವನು ಅಚೀವ್ ಮಾಡಕ್ ಚಾನ್ಸಸ್ ಇದೆ. ಆ ನಿಟ್ಟಿನಲ್ಲಿ ಎಲ್ಲ ನಾವು ಪ್ರಯತ್ನವನ್ನ ಮಾಡೋಣ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ಬಾಲ್ ಬ್ಯಾಡ್ಮಿಂಟನ್ ಟೀಮ್ ಕೂಡ ಅಚೀವ್ ಮಾಡ್ಲಿ, ಸಾಧನೆ ಮಾಡ್ಲಿ ಅಂತ ಹೇಳಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸರ್, ಈಗ ನಮ್ಮ ಜೊತೆಗೆ.
ಜಗನ್ನಾಥರವರೇ ಮತ್ತು ಮುಖ್ಯ ಶಿಕ್ಷಕರೇ ಮತ್ತು ಎಲ್ಲ ಶಿಕ್ಷಕ ಬಂಧುಗಳು ಮತ್ತು ಕೇಂದ್ರ ಬಿಂದು ಯಾರು? ಯಾರು ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಯಾರು? ರಾಕೇಶ್. ನಾನು ಅಲ್ಲಿ ಬರ್ತಾ ಎಂಟ್ರೆನ್ಸ್ ಅಲ್ಲಿ ಯೋಚನೆ ಮಾಡಿದೆ, ಎಷ್ಟೊಂದು ಬಿಸಿಲಿದೆಯಲ್ಲಪ್ಪ, ಹೇಗೆ ಮಕ್ಕಳು ಬಿಸಿಲಲ್ಲಿ ಕೂರ್ತಾರೆ ಅಂತ ಹೇಳಿ. ಬಹುಶಃ ರಾಕೇಶನ ಸಾಧನೆಗೆ ಸೂರ್ಯನೇ ಮಂಕಾಗಿದೆ, ಹೌದಲ್ಲ? ನೋಡಿ, ಕಾರ್ಯಕ್ರಮ ಬಹಳ ಅಚ್ಚುಕಟ್ಟಾಗಿ ಆಗ್ಲಿ ಅಂತ ಹೇಳಿ ಸೂರ್ಯನೇ ಛತ್ರಿ ಇಟ್ಕೊಂಡ್ಬಿಟ್ಟಿದ್ದಾನೆ ಅವನಿಗೆ, ಅಲ್ಲಿವರೆಗೆ ಸ್ವಲ್ಪ ಇರ್ಲಿ ಅಂತ ಹೇಳಿ. ಸೊ ಎನಿಹಾವ್, ಹಾಸನ ನನ್ನ ಜಿಲ್ಲೆ ಅದು. ನಾನು ಹುಟ್ಟಿ ಬೆಳೆದಿದ್ದು ಹೊಳೆನರಸೀಪುರ. ಕೊಪ್ಪಳ ಗಂಗಾವತಿ ಹೇಗೆ ಹಾಗೆ ಹಾಸನ ಮತ್ತು ಹೊಳೆನರಸೀಪುರ. ಕೇಳಿಸ್ಕೊತಾ ಇದ್ದೀರಾ ಮಕ್ಕಳು? ನನ್ನ ತಂದೆ ಈಗ ನಮ್ಮ ಕುಟುಂಬ ಹಾಸನ್ಗೆ ಮೂವ್ ಆಗಿದೆ. ಈಗ ನಮ್ಮ ಮನೆ ಹಾಸನದಲ್ಲಿ ಇದೆ. ನಮ್ಮ 94 ವರ್ಷದ ನಮ್ಮ ತಂದೆಯವ್ರನ್ನ ನೋಡ್ಲಿಕ್ಕೆ ನಾನು ಹೋಗ್ತಾ ಇರ್ತೀನಿ 15 ದಿನಕ್ಕೆ ಒಮ್ಮೆ. ಸೊ ಅಂತಹ ಸ್ಥಳದಲ್ಲಿ ಕ್ರಿಕೆಟ್ ಮ್ಯಾಚಸ್ ಅನ್ನ ನೋಡ್ಲಿಕ್ಕೆ ಆ ಸ್ಟೇಡಿಯಂಗೆ ಹೋಗ್ತಾ ಇದ್ದೆ, ನಮ್ಮ ರಾಕೇಶ ಓಡಿದ ಸ್ಟೇಡಿಯಂಗೆ. ಇವತ್ತು ನೋಡಿ, ನಾನು ಗಂಗಾವತಿಗೆ ಬಂದಿದ್ದೀನಿ. 550 ಕಿಲೋಮೀಟರ್ ಹಾಸನ್ ಟು ಗಂಗಾವತಿ, ಮೈಸೂರು ಟು ಗಂಗಾವತಿ, 550 ಕಿಲೋಮೀಟರ್ ದೂರ ನಾನು ಹಾಸನದವನಾಗಿ ಇಲ್ಲಿಗೆ ಬಂದಿದ್ದೀನಿ. ನಮ್ಮ ರಾಕೇಶ ಹಾಸನದಲ್ಲಿ ಓಡಿ ಬಹುಮಾನ ತಗೊಂಡು ಇಲ್ಲಿಗೆ ಬಂದಿದ್ದಾನೆ. ಅದು ಸ್ಟೇಟ್ ಲೆವೆಲ್.
State level competition. So ಇದು ನಾನು ಒಂದು ರಾಕೇಶ್ಗೆ ಕಿವಿ ಮಾತೇನೆಂದ್ರೆ, ನಮ್ಮ ಮಕ್ಕಳು ಮತ್ತು ಶಿಕ್ಷಕರು ಮತ್ತು ನಮ್ಮ ಮುಖ್ಯ ಶಿಕ್ಷಕರು ಜಗನ್ನಾಥ್ ಅವರು ಬಹಳ ಅದ್ಧೂರಿಯಾಗಿ ವೇದಿಕೆಯಿಂದ ಅಲ್ಲಿ ಬಸ್ ಸ್ಟ್ಯಾಂಡ್ ಇಂದ ನಿನ್ನನ್ನ ಮೆರವಣಿಗೆ ಮುಖಾಂತರ ಕರ್ಕೊಂಡ್ಬಂದು ಇಲ್ಲಿ ಒಂದು ಕಾರ್ಯಕ್ರಮ ಮಾಡಿದ್ದಾರೆ. ಈ ಸಂಭ್ರಮದಲ್ಲಿ ನಮ್ಮ ಎಲ್ಲ ವಿದ್ಯಾರ್ಥಿಗಳು ಕೂಗಾಡಿದ್ರು, ಖುಷಿ ಪಟ್ಟರು, ನನ್ನ ಎತ್ಕೊಂಡು ಕುಣಿದ್ರು ಅಂತ ಹೇಳಿ ನೀನು ಆ ಸಂಭ್ರಮದಲ್ಲಿ ಕೊಚ್ಚಿ ಹೋಗ್ಬಾರ್ದು. ಸಾಧನೆ ತಲೆಯಲ್ಲಿ ಇರ್ಬೇಕು. ಇನ್ನು ಮುಂದೆ ಮಾಡ್ಬೇಕಾದ್ದು ಬಹುಶಃ ಅವ್ರು ಹೇಳಿದ್ರು ಯಾವುದು December 19th I think national levels ಯಾವಾಗ? 14th, December 14th, December 14th national levels ಇದೆ, ಹೌದಲ್ವಾ? ಬಹುಶಃ ಆ ಸಂದರ್ಭ ನಾವು ಕುಣಿದು ಬರ್ಬೋದು. ಅಲ್ಲಿಂದ ಎಲ್ಲಿಂದ ಬಸ್ ಸ್ಟ್ಯಾಂಡ್ ಇಂದ ಕುಣಿದು ನಮ್ಮ ಬರುವಂತಹ ಅವಕಾಶ ನಮ್ಮ ಕಣ್ಮುಂದೆ ಇದೆ. ಆ ಅವಕಾಶನ ನೀನು ಮಾಡ್ಕೊಡ್ಬೇಕು, ರಾಕೇಶ್ ಮಾಡ್ಕೊಡ್ಬೇಕು. ಮತ್ತೆ ಇದು ಶಾಲೆಗೆ ಸಂದಂತಹ ಒಂದು ಗರಿ, ಇದು ಒಂದು ಕಿರೀಟ ಇದೆ. ಸೊ ಎಲ್ಲ ಶಿಕ್ಷಕ ಬಂಧುಗಳ ಸಹಕಾರ ಇದೆ. ಜೊತೆಗೆ ಈ ಶಾಲೆಯ ಏನು ಕೋಚ್ ಇದ್ದಾರೆ, PE teachers, ಶ್ರಮ ಇದೆ. ಆ ಶ್ರಮ ಸಾರ್ಥಕ ಆಗುವ ರೀತಿಯಲ್ಲಿ ರಾಕೇಶ್ ಮುಂದಿನ ದಿನಗಳಲ್ಲಿ ಒಳ್ಳೆ ಕೀರ್ತಿನ ತರುವಂತಹ ಶಕ್ತಿ ಬರಲಿ. ಈಗಾಗಲೇ ಅವನಿಗೆ ಗೌರ್ಮೆಂಟ್ ಜಾಬ್ ಫಿಕ್ಸ್ ಆಗಿದೆ. ಅವನು ನ್ಯಾಷನಲ್ಸ್ಗೆ ಹೋಗಿರೋದ್ರಿಂದ ಅವನಿಗೆ ಗೌರ್ಮೆಂಟ್ ಜಾಬ್ ಫಿಕ್ಸ್ ಆಗಿದೆ. 3% ರಿಸರ್ವೇಶನ್ ಇದೆ ಅವನಿಗೆ. ಹಾಗಾಗಿ ಒಳ್ಳೆ ಭವಿಷ್ಯ ಇದೆ. ಸ್ಪೋರ್ಟ್ಸ್ ಜೊತೆಗೆ ಸ್ವಲ್ಪ ಚೆನ್ನಾಗಿ ಓದೋದು ಮಾಡಬೇಕು. ಅದು ಹೇಗಿದ್ದಾನೋ ನನಗೆ ಗೊತ್ತಿಲ್ಲ. ಹೇಗಿದ್ದಾನೆ ಮೇಡಮ್? ಸ್ಪೋರ್ಟ್ಸ್ ಇದ್ದಾನೆ, ಚೆನ್ನಾಗಿ ಓದ್ತಾ ಇದ್ದಾನೆ. ಸೊ ಓದ್ಬೇಕು, ಓದಿನಲ್ಲೂ ಕೂಡ ಬೇಕು. ಜೊತೆಗೆ ಲ್ಯಾಂಗ್ವೇಜಸ್ ಕಲಿಬೇಕು ನೀನು. ನೀನು ಹೊರಗಡೆ ಹೋದಾಗ ನಿಮಗೆ ಗೊತ್ತಾಗಿದೆ, ಈಗ ನಾವು ಮಾತಾಡೋದು ಅಲ್ಲಿ ಭಾಷೆ ಬೇರೆ, ಇಲ್ಲಿ ಭಾಷೆ ಬೇರೆ, ಆ ಥರ ಆಗುತ್ತೆ. ಹಾಸನ ನಮ್ಮದೇ ಭಾಷೆ ಬಿಡು. ಹೊರಗಡೆ ಹೋದಾಗ, ನ್ಯಾಷನಲ್ಸ್ ಹೋದಾಗ ಹಿಂದಿ ಬೇಕಾಗುತ್ತೆ ನಿಮಗೆ, ಇಂಗ್ಲಿಷ್ ಬೇಕಾಗುತ್ತೆ. ಸಪೋರ್ಟಿವ್ ಆಗಿ ಸ್ವಲ್ಪ ಹಿಂದಿ ಮೇಡಮ್ ಇಂದ, ಇಂಗ್ಲಿಷ್ ಮೇಡಮ್ ಇಂದ ಸೊ ಕಲಿಯುವಂತ ಕೆಲಸ ಆಗಲಿ. ಇಂಗ್ಲಿಷ್ ಮೀಡಿಯಂ ಆಗಿರೋದ್ರಿಂದ ನಿಂಗೆ ಏನು ಕಷ್ಟ ಆಗಲ್ಲ ಇದು. So you can achieve everything. ನಮ್ಮ ಬ್ಲೆಸ್ಸಿಂಗ್ಸ್ ಮತ್ತೆ ನಮ್ಮ ಎಲ್ಲ ಶಿಕ್ಷಕ ಬಂಧುಗಳು ಬ್ಲೆಸ್ಸಿಂಗ್ಸ್ ಇದೆ, ಮತ್ತೆ ಎಲ್ಲ ಮಕ್ಕಳ ವಿಶಸ್ ಇದೆ. ಸೊ ನೀನು ಗೆದ್ದೇ ಗೆಲ್ತೀಯ. ನ್ಯಾಷನಲ್ಸ್ ನಾವು ನಿನ್ನ welcome ಮಾಡ್ಕೊಳ್ಳೋ ಪ್ರಯತ್ನ ನಾವು ಮಾಡ್ತೀವಿ. ಅದಕ್ಕೆ ಸಿದ್ಧತೆಗಳನ್ನ ನಮ್ಮ ಜಗನ್ನಾಥ್ ಅವ್ರು ಮಾಡೇ ಮಾಡ್ತಾರೆ. ಇನ್ನೊಂದು ವಿಶೇಷ, ಜಗನ್ನಾಥ್ ನಾನು ನೋಡ್ತಾ ಇದ್ದೀನಿ, ತುಂಬಾ ದಿನಗಳಿಂದ ಜಗನ್ನಾಥ್ ಅವ್ರನ್ನ ನೋಡ್ತಾ ಇದ್ದೀನಿ. ಇವತ್ತೇ ಜಗನ್ನಾಥ್ ಬೇರೆ ಕಾಣ್ತಾ ಇದ್ದಾರೆ. ಅವ್ರ ಪಾದ ನೆಲದ ಮೇಲೆ ಇಲ್ವೇ ಇಲ್ಲ, ಅವ್ರ ಕಾಲು ನೆಲದ ಮೇಲೆ ಇಲ್ವೇ ಇಲ್ಲ ಇವತ್ತು. ಆ ಮಟ್ಟದ ಸಂತೋಷ. ಮನೆಯ ಮಗು ಗೆದ್ದಂತಹ ಸಂಭ್ರಮವನ್ನು ಅವರು ಇವತ್ತು ಅನುಭವಿಸ್ತಾ ಇದ್ದಾರೆ. ಸೊ ಈ ಅನುಭವಕ್ಕೆ ಬೆಲೆ ಕಟ್ಟೋದಕ್ಕೆ ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ. ಎಷ್ಟನ್ನ ಎಷ್ಟು ಹಣ ತಂದು ಪಕ್ಕದಲ್ಲಿ ಇಟ್ಟರೂ ಕೂಡ ಈ ಸಂತೋಷವನ್ನ ಕೊಂಡ್ಕೊಳ್ಳಿಕ್ಕೆ ಆಗಲ್ಲ, ಹೌದಲ್ವಾ? ಸೊ ಈ ಸಾಧನೆ ನಿಮ್ಮ ಕಡೆಯಿಂದ ಅತ್ಯುತ್ತಮವಾಗಿ ಮೂಡ್ಬರ್ಲಿ. ಮೇಡಮ್ ಹೇಳಿದ್ರು ಬಾಲ್ ಬ್ಯಾಡ್ಮಿಂಟನ್ ಟೀಮ್ ಇದೆ ಅಂತ ಹೇಳಿ. ಬಾಲ್ ಬ್ಯಾಡ್ಮಿಂಟನ್ ಟೀಮ್ ಕೂಡ ಇದೇ ಸಾಧನೆ ಮಾಡಿ ಈ ಕಾಂಪೌಂಡ್ ಒಳಗೆ ಬರ್ಬೇಕು ಅಂತ ಛಲ ನಿಮ್ದು ಆಗ್ಲಿ, ಕಾನ್ಫಿಡೆನ್ಸ್ ನಿಮ್ದು ಆಗ್ಲಿ. ಈ ಶಾಲೆಗೆ ಒಳ್ಳೆ ಏನು ಒಂದು ಗೌರವ ಸಿಗ್ಲಿ, ಒಳ್ಳೆ ಹೆಸರು ಸಿಗ್ಲಿ, ಚೆನ್ನಾಗಿ ಬೆಳಿಲಿ ಅಂತ ಹಾರೈಸ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.
ಪ್ರೋತ್ಸಾಹ ಮಾಡುವಂತ ವ್ಯಕ್ತಿಗಳು ಇಲ್ಲಿತ್ತು ಅಂತ ಆದ್ರೆ ಖಂಡಿತವಾಗ್ಲೂ ಇಂಥ ಸಾಧನೆಗೆ ಸಾಕ್ಷಿ ಇವತ್ತೇ ಆಗ್ತದೆ, ಮುಂದೆ ಕೂಡ ಆಗ್ತಾ ಹೋಗ್ತದೆ ಅಂತ. Really I thank for my BO always. ಬಹಳಷ್ಟು ಎಂಕರೇಜಬಲ್ ಆಗಿದ್ದಾರೆ ನಮ್ಮ ಸ್ಪೋರ್ಟ್ಸ್ಗೆ. ಮೇಡಮ್ ಕಳೆದ ಬಾರಿ ಒಂದು ಸ್ವಲ್ಪ ಅಂತ ಏನೋ ಶುರು ಮಾಡಿದ್ರು. ನೋ, ಯಾವಾಗಲೂ ನನ್ನ ಮಾತು ಇದ್ರೂ ಸಾಧನೆ ಮೂಲಕ ತೋರಿಸ್ಬೇಕನ್ನೋ ಆಸೆ ನನ್ನದು. ಕಳೆದ 30 ವರ್ಷದಿಂದ ಈ ಶಾಲೆ ನನಗೆ ಪರಿಚಯ. ಜಗನ್ನಾಥ್ ಸರ್, ನಾನು 30 ವರ್ಷದಿಂದ ಗಂಗಾವತಿಯಲ್ಲಿ ಇದ್ದೇನೆ. ಆಸೆ ಇಷ್ಟೇ ಇರ್ತಿತ್ತು, ಸಾಧನೆಗಳ ಮಹಾಪೌರ ನನ್ನ ಗಂಗಾವತಿಗೆ ಆಗ್ಬೇಕು ಅಂತ. ಆ ದೃಷ್ಟಿಕೋನದಿಂದ ಎಲ್ಲರ ಆಶೀರ್ವಾದ ಇತ್ತೇನೋ ಗೊತ್ತಿಲ್ಲ, ಸರ್ ಕೂಡ ಹೇಳ್ತಿದ್ರು ಬಂದ್ಬಿಡಿ ಗಂಗಾವತಿಗೆ ಅಂತ ಹೇಳಿ. ಸರ್, ನಾನು ಬಂದ್ರೆ ಹೀಗಿರುತ್ತೆ ಸರ್ ಗಂಗಾವತಿ ನಿಮ್ಮ ಮಾರ್ಗದರ್ಶನದ ಮೇಲೆ. ಸೊ ಎಲ್ಲರೂ ದೊಡ್ಡದಾದ ಚಪ್ಪಾಳೆ ನಮ್ಮ BO ಸರ್ಗೆ ಹಾಕ್ಬೇಕು. Because of